Valmiki Ramayana ಮೂಡಿಬಂದ ಸಂದರ್ಭ ಬಹಳ ವಿಶೇಷವಾದದ್ದು. ತಪಸ್ಸು ಮತ್ತು ಶಾಂತಿಯ ಜೀವನದಲ್ಲಿ ತಲ್ಲೀನನಾಗಿದ್ದ Valmiki ಒಂದು ದಿನ ತಮಸಾ ನದಿ ತೀರದಲ್ಲಿ ನಡೆಯುತ್ತಿದ್ದಾಗ ಒಂದು ಆಕರ್ಷಕ ದೃಶ್ಯ ಕಣ್ಣಿಗೆ ಬಿತ್ತು. ಆಕಾಶದಲ್ಲಿ ಕ್ರೌಂಚ ಪಕ್ಷಿಗಳ ಜೋಡಿ ಪ್ರೇಮ ಭಾವದಲ್ಲಿ ಆಟವಾಡುತ್ತಿತ್ತು. ಆ ಕ್ಷಣದಲ್ಲೇ ಒಬ್ಬ ಬೇಟೆಗಾರ ಗುರಿಯಿಟ್ಟ ಬಾಣ ತಾಗಿ ಗಂಡು ಹಕ್ಕಿ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟಿತು. ಉಳಿದ ಹೆಣ್ಣು ಹಕ್ಕಿ ಚೀರಾಡುತ್ತಾ ತಲ್ಲಣಿಸುತ್ತಿತ್ತು. Valmikiಯ ಹೃದಯ ಒಡೆದು, ತಪಸ್ಸಿನ ಮೌನ ಮುರಿದು, ತುಂಬಿ ಬಂದ ಶೋಕದಿಂದ ತಾನೇ ಅರಿಯದ ರೀತಿಯಲ್ಲಿ ಧ್ವನಿ ಮೊಳಗಿತು, ಶಾಪದ ರೀತಿಯಲ್ಲಿ. ಮಾ ನಿಷಾದ, ಓ ಬೇಟೆಗಾರ, ಪ್ರೇಮ ಭಾವದಿಂದ ಕೂಡಿದ್ದ ಹಕ್ಕಿಯೊಂದನ್ನು ನೀನು ಕೊಂದೆ. ನಿನಗೆ ಬಹಳ ವರ್ಷಗಳ ಕಾಲ ಸ್ಥಿರಕೀರ್ತಿ ದೊರೆಯದಿರಲಿ. ಆಶ್ಚರ್ಯವೇನೆಂದರೆ ಈ ಶಾಪದ ನುಡಿಗಳು ಛಂದಸ್ಸಿನಲ್ಲಿ ಮೂಡಿ ಸಂಗೀತದಂತೆ ಹರಿದವು ನಾಲ್ಕು ಕಡೆಗೆ. ಶೋಕದಿಂದ ಬಂದ ಈ ನಾದವೇ ಶ್ಲೋಕವಾಗಿ ಮೂಡಿತು. ಆ ಕ್ಷಣ Valmikiಯ ಕಾವ್ಯೋದ್ಭವ ಕ್ಷಣ. ಈ ಶ್ಲೋಕವೇ ರಾಮಾಯಣದ ಆದಿಶ್ಲೋಕವಾಯಿತು. ದುಃಖವೇ ಕಾವ್ಯದ ರೂಪ ತಾಳಿತು. ಅದಕ್ಕೆ Valmiki ರಾಮಾಯಣದಲ್ಲಿ ದುಃಖ ಸ್ಥಾಯಿ ಭಾವವಾಗಿದೆ. ರಾಮನ ಜೀವನವನ್ನು ಕಾವ್ಯ ರೂಪದಲ್ಲಿ ಚಿತ್ರಿಸುವಾಗ ಸೀತಾ ವಿಯೋಗದಿಂದ ಉಂಟಾದ ಶೋಕ ಮೂಲ ಪ್ರೇರಣೆಯಾಗಿದೆ. ತಪಸ್ಸಿನ ಶಾಂತಿಯೊಳಗಿಂದ ಶೋಕದ ಕಿಡಿಯೊಂದು ಹೊತ್ತಿ ಅದೇ ಶ್ಲೋಕದ ದೀಪವಾಗಿ ಬೆಳಗಿದೆ. ಅನುಷ್ಟುಪ್ ಛಂದಸ್ಸಿನ ಸೊಬಗಿನಲ್ಲಿ, ಸಂಸ್ಕೃತ ಭಾಷೆಯ ಲಾಲಿತ್ಯದಲ್ಲಿ ಈ ರಾಮಾಯಣ ಮೂಡಿಬರಲು ಈ ಆದಿಶ್ಲೋಕವೇ ಪ್ರೇರಣೆಯಾಗಿದೆ.